ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ನೈಸರ್ಗಿಗೆ ಬಂದಿದ್ದೀವಿ ಸುನೀಲ್ ಅವರ ಆ, ಹಕ್ಕಿ ದಾವಡಿ ಮೇಲೆ. ಸೊ ನನ್ನ ಯೂಟ್ಯೂಬ್ ಚಾನಲಲ್ಲಿ ಸುನೀಲ್ ಅವ್ರನ್ನ welcome ಮಾಡ್ತೀನಿ. Welcome.
ಹ್ಞೂ
ಸೊ ಇವ್ರದ್ದು ಹಕ್ಕಿ ಶೋಕಿ ಇವ್ರಿಗೆ ನಾವು ಕೇಳೋಣ ಇವಾಗ ಎಷ್ಟು ವರ್ಷದಿಂದ ಇವರು ಶೋಕ್ ಮಾಡ್ತಿದ್ದಾರೆ, ಆಮೇಲೆ ಯಾವ್ಯಾವ ತಳಿ ಇಟ್ಕೊಂಡಿದ್ದಾರೆ ಅಂತ. ಸೊ ಬನ್ನಿ ಗೆಳೆಯರೇ. ಆ, ಆ, ಸುನೀಲ್ ಅವರು, ನೀವು ಎಷ್ಟು ವರ್ಷದಿಂದ ಈ ಹಕ್ಕಿ ಶೋಕ್ ಇದ್ದೀರಿ?
ನಮ್ಮ ಸಣ್ಣ ವಯಸ್ಸಿಂದನೂ ಹಕ್ಕಿ ಸೋಕಿ ಐತ್ರಿ ಅಣ್ಣ. ಈಗ ಹಕ್ಕಿ ಸೋಕಿ ಇಟ್ಟು ಹಕ್ಕಿ ಇಟ್ಟು ನಾವು ಒಂದು ಐದು ವರ್ಷ ಆಯ್ತು.
ಐದು ವರ್ಷ ಆಯ್ತೇನ್ರಿ.
ಐದು
ಮತ್ತು ನಿಮ್ದು ಹಕ್ಕಿ ಒಳಗೆ ಎಷ್ಟು ಹೈಯೆಸ್ಟ್ ಪರ್ಫಾರ್ಮೆನ್ಸ್ ಅದ ರೀ?
ನಮ್ದು ಹೈಯೆಸ್ಟ್ ಪರ್ಫಾರ್ಮೆನ್ಸ್ ಅಂದ್ರೆ ಎಂಟು ತಾಸು ಹದಿಮೂರು ನಿಮಿಷ ಆಗೈತ್ರಿ. ಒಂದು ಪಟ್ಟ ಒಂದು ಆಗೈತ್ರಿ, ಅದು ಹೈಯೆಸ್ಟ್.
ಓಕೆ, ನೀವು ಟೂರ್ನಮೆಂಟ್ದಾಗ ಬಿಡ್ತೀರೇನ್ರಿ?
ಟೂರ್ನಮೆಂಟ್ ಏನು ಬಿಟ್ಟಿಲ್ಲ ರೀ, ನಮ್ಮ ಶೋಕಿಗೆ ಅಂತ ಹಾಸಿರ್ತಾರೆ ಅಷ್ಟೇ.
ಓಕೆ, ಹಾಂ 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 ಹಾಂ.
ಊರಲ್ಲಿ ಬೆಟ್ಟಿಂಗ್ ಆಡಿರ್ತಾರೆ ಊರಾಗೆಲ್ಲ, ಬೆಟ್ಟಿಂಗ್ ಇಟ್ಕೊಂಡು ಆಡ್ಸಿರ್ತಾರೆ.
ಓಕೆ, ಮತ್ತು ನಿಮ್ದು ಯಾವ್ಯಾವ ಹಕ್ಕಿ ಮೇಜರ್ಲಿ ನೀವು ತೊಗೊಂಬಂದಿದ್ರಿ, ಯಾವ ಕಡೆ ತೊಗೊಂಬಂದಿರಿ?
ಈಗ ಫಸ್ಟ್ನಾಗ ಇದೊಂದು ಹಕ್ಕಿ ತೋರ್ಸು.
ತಗೋ. ಈ ಹಕ್ಕಿ ಬಗ್ಗೆ ತಿಳಿಸ್ಕೊಡಿ ಬೈ.
ಇದು ಪೈಲ ಐತರ ತಂದೆ ತೊಗೊಂಡಿದ್ದು ನಾನು ನಾಗ್ನೂರಿಂದ ಎಕ್ಸ್ಚೇಂಜ್ ಮಾಡಿ ತೊಗೊಂಬಂದಿದ್ದು.
ಹಾಂ
ಅದು ಸಿಂಗಲ್ ನಮ್ಮ ಕಡೆ ಆಡಿರ್ತಾನೆ ಎಂಟು ತಾಸು ಹದಿಮೂರು ಎಂಟು ತಾಸು ಹದಿಮೂರು ನಿಮಿಷ ಆಡಿತ್ರನ. ಆಮೇಲೆ ನಂತರ ಇಲ್ಲಿ ನಮ್ಮ ಸಂಪೂರ್ಣ ಹುಡುಗ ಒಂದಿಬ್ಬರು ಬಂದು ಇದನ್ನ ಪರ ನೋಡಕಂತ ಬಂದು ತುಳು ಮಾಡ್ಕೊಂಡು ಹೋಗಿರಣ.
ಹಾಂ,
ಆ ನಂತರ ಈ ಥರ ತಂದೆ ಒಂದು ಧೂಮ ಹೆಣ್ಣು ಹಚ್ಚಿ ಮರಿ ತೆಗ್ಸಿದ್ದನ, ಎರಡು ಮರಿ ಬಂದ.
ಹೌದು ರೀ. ಈ ಥರದ ಹೈಯೆಸ್ಟ್ ಪರ್ಫಾರ್ಮೆನ್ಸ್ ಎಷ್ಟು ಅದ ರೀ?
ಇದ್ರ ಟೈಮಿಂಗ್ ಏನು ಆಡ್ಸಿಲ್ಲ ನಾವು ಈಗ ಮರಿನ.
ಹಾಂ,
ಆ ಥರ ಅಪ್ಪ ಆಡಿದ್ದಾನ ಹೊಳೆ. ಅದ್ರ ಬೆಳಗ್ಗೆ ಒಂದು ಮರಿ ಹುಟ್ಟಿದ್ದಾನೆ ಇದ್ರದ.
ಓಕೆ,
ಇದು ಆ ಥರ ಪಟ್ಟಾರಿ ಇದ.
ಒನ್ ಸ್ಟಾರ್ಟ್.
ಆ ಥರ ಪಟ್ಟಾರಿ ಇದು ಟೈಮಿಂಗ್ ಬಂದ್ಬಿಟ್ಟು ಈಗ ಐದು ತಾಸು ಮಟ ಐತ್ರಿ, ಐದು ತಾಸು ಹದಿಮೂರು ನಿಮಿಷ ಮಟ.
ಹೌದು ರೀ. ಓಕೆ, ಈ ಥರದ ಫಿಮೇಲ್ ಸರ
ಅದು ಡೆತ್ ಆಯ್ತು ಸರ್ ಮೊನ್ನೆ ನಡಕ.
ಡೆತ್ ಆತೇನು?
ಹಾಂ,
ಓಕೆ. ಸೊ ಗೆಳೆಯರೇ, ಇವಾಗ ನೀವು ನೋಡ್ಬೋದು ಈ ಮೇಲ್ದು ಕ್ವಾಲಿಟಿ ಯಾವ ಥರ ಇದೆ ಅಂತ. ಸೊ ಇದಕ್ಕೆ ನೀವೇನು ಕಲರ್ ಹೆಸರು ಅಂತೀರಿ ಸರ?
ನಮ್ಮ ಇದ್ರಾಗ ಇದಕ್ಕೆ ಹೊರಕಂತಾರೆ ಗಿರೆ ಬಾಜಿ ಒಳಗದ.
ಹಾಂ, ಹೊರಗಡೆ ಮಕ್ಷ ಮಕ್ಷಿ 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 ಅಂತಾರೆ ಕೆಲವ್ರ ಕಡೆ. ಸೊ ನೀವು ನೋಡ್ಬೋದು.
ಆಚೆ ಕಡೆ ಅದಕ್ಕೆ ಹೊರಗಡೆ ಗುಂಡ್ಯಾರ ಅಂತಾರೆ ನಾವು.
ಹಾಂ, ಇವಾಗ ನೀವು ನೋಡ್ಬೋದು ನೆಕ್ಸ್ಟ್ ಮೇಲು. ಸೊ ಈ ಥರದ ಐಸ್ ಕ್ವಾಲಿಟಿ ಭೀ ನೋಡ್ಬೋದು ನೀವು ಯಾವ ಥರ ಇದೆ ಅಂತ. ಸುನಿಲ್ ಅವರು, ಇದ್ರ ಬಗ್ಗೆ, ಈ ಹಕ್ಕಿ ಬಗ್ಗೆ ತಿಳಿಸ್ಕೊಡಿ.
ಇದು ನಮ್ಮ ದಾವಡಿ ಒಳಗೆ ಜಾಸ್ತಿ ಟೈಮಿಗೆ ಹರಿತಾನೆ ಇದು.
ಓಕೆ, ಎಷ್ಟು ವಾರ ಆಯ್ತು?
ಎಂಟು ತಾಸು ನಲವತ್ತ್ಮೂರು ನಿಮಿಷ ಹಿಡಿತ್ರಿ ಇದು.
ಓಕೆ,
ಇದ್ರ ನಂತರ ಇದೊಂದು ಪಟ್ಟ ಐತ್ರಿ.
ಹಾಂ,
ಇದ್ರ ಪಟ್ಟ ಮೊನ್ನೆ ಮನೆ ಹೋಗಿದ್ರಿ ಮೊನ್ನೆ.
ಓಕೆ. ಮನೆಗೆ ಹೊಳ್ಳಿ ಬರಲಿಲ್ಲ, ಕ್ಲೈಮೇಟ್ ಸ್ವಲ್ಪ ಮೇ ಬಿ ಮಳೆಗಾಲ ಸೀಸನ್ದಾಗ ಆಡ್ಸಿರ.
ಹೊಳ್ಳಿ ಬಂದಿಲ್ರಿ. ಹಾಂ ಹಾಂ, ಮಳೆಗಾಲ ಟೈಮ್ದಾಗ ಹಾಸಿದ್ರಿ, ಹಂಗಾಗಿ ಹುಡುಗರು ಆಸೆ ಅದು ಹೊಳ್ಳಿ ಬಂದಿಲ್ರಿ ಮನೆಗೆ.
ಓಕೆ, ಸೊ ಇವಾಗ ನೀವು ನೋಡ್ಬೋದು ಗೆಳೆಯರೆ ಈ ಥರದ ಸ್ಟ್ಯಾಂಡಿಂಗ್ ಹೇಗಿದೆ ಅಂತ.
ಇದಕ್ಕೆ ನೀವು ಯಾವ ಕಲರ್ ಅಂತ ಸರ್?
ನಾವು ಇದಕ್ಕೆ ವೈಟ ಅಂತೀವ್ರಣ್ಣ. ಹೊರಗೆ ಹೋಗಾರ ಚೀನಿ ಚೀನಿ ಟೈಪ್ ಅಂತಾರೆ ಇದು.
ಬಿಳಿ ಚಿಂಚ ಚಿಂಚ ಕಲರ್ ಹೋಗಿದೆ ಸ್ವಲ್ಪ. ಓಕೆ, ನೀವು ನೋಡ್ಬೋದು ಗೆಳೆಯರೆ. ಸೊ ನೆಕ್ಸ್ಟ್ ಮೇಲ್ ನೋಡ್ಬೋದು ಗೆಳೆಯರೆ ಯಾವ ಥರ ಇದೆ ಅಂತ. ಸುನಿಲ್ ಭಾಯ್ ಅವರೇ, ಈ ಹಕ್ಕಿ ಬಗ್ಗೆ ತಿಳಿಸ್ಕೊಡಿ.
ಇದೊಂದು ಕರೆಕಾಲ ಗಂಡನ ಅದಕ್ಕೆ ಗಂಡ.
ಓಕೆ,
ಇದ್ರ ನಮ್ಗೆ ಟೈಮಿಂಗ್ ನಮ್ಮ ಕಡೆ ಬಂದು ಇದನ್ನ ನಾನು ಆಡ್ಸಲ್ಲ ಮರಿ ಗಂಡ. ಇದ್ರ ಮರಿ ತೆಗಿಸಿ ಮರಿ ಆಡ್ಸೇನಿ ನಾನು.
ಹಾಂ, ಓಕೆ.
ಇದ್ರ ಮರಿಗಳು ಆಡತಾನ ನನ್ನ ಕಡೆ ಎಂಟು ಎಂಟು ತಾಸ, ಏಳು ತಾಸ, ಏಳು ತಾಸು ಹಿಂಗೆ ಆಡತಾನ.
ಸೊ ಇವಾಗ ನೋಡ್ಬೋದು ಗೆಳೆಯರೆ, ಇದು ಮೇಲ್ ಕ್ವಾಲಿಟಿ ಯಾವ ಥರ ಇದೆ ಅಂತ. ಈ ಮೇಲ್ದೆ ಇದು ಮರಿ, ಇದು ಮೇಲಿದೆ ಫಿಮೇಲ್ ಇದೆ ಸರ್?
ಇದು ಮೇಲಿದೆ.
ಹಾಂ, ಇವಾಗ ನೀವು ನೋಡ್ಬೋದು ಸಬ್ಜಾವಾಗಿ ಬಿದ್ದಿದೆ ಇದು. ಸೊ ಯಾವ ಥರ ಕ್ವಾಲಿಟಿ ಇದೆ ಅಂತ.
ಈಗೇನು ನೋಡ್ರಲ್ಲ ನೀವು ಕರೆಕಾಲ ಗಂಡನ, ಅದ್ರ ಫಿಮೇಲ್ ರೀ ಇದು.
ಓಕೆ, ಸೊ ಈ ಥರದ ಐಸ್ ಕ್ವಾಲಿಟಿ ನೋಡ್ಬೋದು ಯಾರು ನೀವು ಯಾವ ಥರ ಇದೆ ಅಂತ. ಸೊ ಇದು ಇದಗೇನು ನೋಡಿದ್ರಲ್ಲ ಕರಿಕಾಲು, ಆ ಥರದೇ ಫಿಮೇಲ್ ಗೆಳೆಯರೆ. ಸೊ ಜೋಡಿ ಹಕ್ಕಿ ನೋಡ್ಬೋದು ನೀವು ಯಾವ ಥರ ಪೇರಿಂಗ್ ಆಗಿದೆ ಅಂತ. ನಿಮ್ಮ ಕಮೆಂಟಲ್ಲಿ ನೀವು ಇದು ಜೋಡಿ ಹೇಗಿದೆ ಅಂತ ನೀವು ಸ್ವಲ್ಪ ಕಮೆಂಟ್ ಮಾಡಿ ಹೇಳಬೇಕು. ಸೊ ಇವಾಗ ನೋಡ್ಬೋದು ಗೆಳೆಯರೆ ನೆಕ್ಸ್ಟ್ ಮೇಲು ಇದರ ಐಸ್ ಕ್ವಾಲಿಟಿ ನೋಡ್ಬೋದು ನೀವು ಯಾವ ಥರ ಇದೆ ಅಂತ. ಸೊ ಈ ಥರ ಫೆದರ್ ನೋಡ್ಬೋದು ನೀವು ಯಾವ ಥರ ಇದೆ ಅಂತ. ಸುನಿಲ್ ಭಾಯ್ ಅವರ ಈ ಹಕ್ಕಿ ಬಗ್ಗೆ ತಿಳಿಸ್ಕೊಡಿ.
ಇದು ಮಕ್ಷಿ ಪೆಲಂಕ ಗಂಡ ಮೇಲ್.
ಓಕೆ, ಹಾಂ ರೀ.
ಎಲ್ಲಮ್ಮ ಗುಡ್ದಾಗ ನಮ್ಮ ಬ್ರದರ್ ಅವರು ಕೊಟ್ಟಿದ್ರು ನಮ್ಗೆ ಇದು.
ಓಕೆ, ಗಿಫ್ಟ್ ಕೊಟ್ಟಿದ್ದಾರೆ.
ಹಾಂ, ಇರುವ ಮರಿ ತೆಗಿಸಿ ಯಾರು ಸುಡು ಕೊಟ್ಟಿದ್ದನ.
ಹಾಂ
ಇದು ನಮ್ಮ ಊರಲ್ಲಿ ಬಂದ್ಬಿಟ್ಟು ಆರು ತಾಸು ಮಟ್ಟ ಆಡಿತಾನೆ. ನಮ್ಮ ನಮ್ಮ ಬ್ರದರ್ಗೆ ಬ್ರದರ್ ಇಲ್ಲಿ ಸಾಕಿದಾರು, ಅವ್ರ ಕಡೆ ಆಡಿತಾನೆ ಅದು.
ಹಾಂ, ಓಕೆ,
ಅವ್ರು ನನಗೆ ಮನ್ಯಾಗ ಸ್ವಲ್ಪ ವಿಶ್ವ ಅಂತಲೇ ಪರವಾಗಿ ಅಂತ ಕೇಳ್ತಾರೆ. ಅವಾಗ ನಾ ತೊಗೊಂಡಿದ್ದೀನಿ ಇದನ್ನ.
ಹಾಂ
ಇದಂತಂದು ಮರಿ ಮಾಡ್ಸೋಣ, ಒಂದು ಮರಿ ಐತೆ ಈಗ ಅದ್ರದ್ದು ಜುಮ್ಮ ಬರ್ತೈತೆ ನಾನು ಹಳದಿ ಕಣ್ಣು ಪಿಲಂಕ ಅನ್ನೋದು ಸೇಮ್.
ಹಾಂ, ಓಕೆ.
ಈಗ ಅದ್ರ ಟೈಮಿಂಗ್ ಬಂದ್ಬಿಟ್ಟು ನಾಲ್ಕು ತಾಸು ನಾಲ್ಕು ತಾಸು ಮಟ್ಟ ಐತೆ ನನ್ನ ಮರಿ. ಈಗೇನು ನೋಡಿರಲ್ಲ ನೀವು ಮಕ್ಷಿ ಪಿಲಂಕ ಮೇಲನ, ಅದ್ರದ ಫಿಮೇಲನ ಇದು.
ಸೊ ಐಸ್ ಕ್ವಾಲಿಟಿ ನೋಡ್ಬೋದು ಯಾರು ನೀವು ಯಾವ ಥರ ಇದೆ ಅಂತ. ಈ ಥರ ಪರ್ಫಾರ್ಮೆನ್ಸ್ ಬಗ್ಗೆ ಸುನಿಲ್ ಭಾಯ್.
ಇದು ನಮ್ಮ ಊರಾಗ ಒಬ್ಬರದ ಬ್ರದರನ್ನ ಅರುಣ್ ಅಂತೇಳಿ ಅವ್ರು ಕೊಟ್ಟಿದ್ದೇನೆ ಅದ್ರ ಪರವಾಗಿ.
ಹಾಂ ರೀ. ಏನು ಪರ್ಫಾರ್ಮೆನ್ಸ್ ಇದೆ ಸರ್ ಈ ಥರ?
ಇದು ಟೈಮಿಂಗ್ ಮೂರು ಮೂರು ಅವರ್ ಐತೆ ಲಾಸ್ಟ್ ಮೂರು ಅವರ್.
ಮೂರು ಅವರ್.
ಈಗ ಏನಾದ್ರದು ಈಗ ಮಕ್ಷಿ ಇದ್ದಾಗ ಪಿಲಂಕನ ಆದ ಗಂಡ ಈ ಮೇಲೆ ಜೋಡ ಫಿಮೇಲ್ ಜೋಡಾಕಂದ್ಲೆ ಅದು ಮರಿ ಐತಾನೆ. ಈಗ ಜಾತ್ರೆ ಟೈಮಿಂಗು ಐದು ಮಟ ಬರ ಐತಾನೆ ಟೈಮಿಂಗ್.
ಹಾಂ, ಹೌದು ರೀ. ಸೊ ಇವಾಗ ನೀವು ನೋಡ್ಬೋದು ಗೆಳೆಯರೆ ಯಾವ ಥರ ಹಕ್ಕಿ ಕ್ವಾಲಿಟಿ ಇದೆ ಅಂತ. ಸೊ ಇವ್ರದ್ದು ಪೇರಿಂಗು ನನಗೆ ಪರ್ಸ್ನಲಿ ಇಷ್ಟ ಆಯಿತು. ಯಾವ ಥರ ಇದು ಮಾಡಿದ್ದಾರೆ ಅಂದರೆ, ಒಂದು ಜೋಡಿ ಹಕ್ಕಿ ಯಾವ ಥರ ಮಾಡಬೇಕು ಅನ್ನೋದು ಇದು ಇವರಿಂದ ನೋಡಿ ಕಲಿಬೇಕು. ಸೊ ಇವಾಗ ನೀವು ಕ್ವಾಲಿಟಿ ನೋಡ್ಬೋದು ಯಾವ ಥರ ಇದೆ ಅಂತ. ಸೊ ಈ ಥರದೇ ಒಂದು ಮರಿ ಹಕ್ಕಿ ಇದೆ. ಸೊ ಅದನ್ನು ಕೂಡ ನೀವು ನೋಡ್ಬೋದು, ಈ ಜೋಡಿ ಹಕ್ಕಿ ಮರಿನೇ. ಸೊ ಲೆಂತ್ ಅದು ನೋಡ್ಬೋದು ನೀವು ಇವಾಗ ಯಾವ ಥರ ಬಂದಿದೆ ಅಂತ.
ಸೊ ಇವಾಗ ನೀವು ನೋಡ್ಬೋದು ಗೆಳೆಯರೆ ಯಾವ ಥರ ಕ್ವಾಲಿಟಿ ಇದೆ ಅಂತ. ಸೊ ನೆಕ್ಸ್ಟ್ ಮೇಲ್ ನೋಡ್ಬೋದು ಗೆಳೆಯರೆ ಯಾವ ಥರ ಇದೆ ಅಂತ. ಸೊ ಈ ಥರ ಐಸ್ ನೋಡ್ಬೋದು. ಸೊ ಇವಾಗ ನೀವು ನೋಡ್ಬೋದು ಗೆಳೆಯರೆ, ಈ ಥರದ ಹಕ್ಕಿ ನೀವು ಲಾಸ್ಟ್ ಟೈಮ್ ಯಾವಾಗ ನೋಡಿ ನೋಡಿದ್ದೀರಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಸೊ ಈ ಥರದ I quality ನೋಡ್ಬೋದು, ಕ್ರಿಸ್ಟಲ್ ಯಾವ ಥರ ಇದೆ ಅಂತ. ಸೊ ಇವಾಗ ನೋಡ್ಬೋದು ಗೆಳೆಯರೆ ಈ ಥರ ಫೆದರು. ಸುನಿಲ್ ಭಾಯ್, ಈ ಹಕ್ಕಿ ಬಗ್ಗೆ ತಿಳಿಸ್ಕೊಡಿ.
ಇದು ಮಕ್ಷಿ ತರವಲ್ಲ ಅಂತನ. ಇದು ಖಾನಾಪುರಿಂದ ನಮ್ಮಲ್ಲಿ ನಂದನ್ ಅಂತ ಬರ್ತಾರಣ್ಣ. ಅವ್ರ ದವಡಿ ಒಳಗೆ ಹದಿಮೂರು ತಾಸು ಮಾಡಿ ಹಿಡಿತೀನಿ ಗಂಡ. ಅವ್ರನ್ನ ಎರಡು ಸೀಲಿಗೆ ಆಡಿದ್ದಾನ.
ಓಕೆ,
ಇದಕ್ಕೆ ಏಜ್ ಆಗಂತಲೇ ಅವ್ರು ನನಗೆ ಮರಿ ತೆಗಿಸ್ಕೊಂಡು ಕೊಟ್ಟಿದಾರಣ್ಣ.
ಯಾವ ಖಾನಾಪುರ್ ಭಾಯ್?
ಇದು ಯಾವ್ದಲ್ಲ ಇದು ಇದು
ಉಳ್ಳಾಗಡ್ಡಿ ಖಾನಾಪುರ? ನಮ್ದು ಬೆಳಗಾವದ ಖಾನಾಪುರ,
ಇದಪ್ಪ ನಾ ಎಮ್ ಕೆ ಬಿಡಿದ ಮುಂದೆ ಇಟ್ಗಿ ಇಟ್ಗಿ ಸೈಡ್ದು ಹಾಕಣ್ಣ.
ಗೋವಾಕ್ಕೆ ಹೋಗೋ ರೋಡ್ ಅಲ್ಲ? ಹಾಂ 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 ಓಕೆ. ಅಲ್ಲಿ ಎಷ್ಟು ಅವರ್ ಆಡಿದೆ ಬೈ ಇದೆ?
ಅಲ್ಲಿ ಹದಿಮೂರು ತಾಸು ಆಡಿತಾನೆ ಅದು.
ಹದಿಮೂರು ತಾಸು ಆಗೈತೇನು ರೀ?
ಎರಡು ಸೀಲಿಗೆ ಆಡಿತಾನ ಗಂಡ.
ಓಕೆ,
ಅವರು ನನಗೆ ಒಂದು ಅಕ್ಕಿ ಚಲೋ ಲೈನ್ ಕೊಡೋಣ ಅಂತ ಕೊಡೋಣ ಅವ್ರು ಮರಿ ತೆಗಿಸು ಅಂತೇಳಿ.
ಅವ್ರ ಹೆಸರು ಬೈ?
ನಂದು ಅನ್ನ ಅಂತೇಳಿ ಅವರ ಚಾಪಾನ್ ಇರ್ತಾರ ನಾನು ನಂದು ಅಂತೇಳಿ ಖಾನಾಪುರ ಸೈಡಿಂದ.
ಹಾಂ ರೀ.
ಅವ್ರದ್ದು ಚಾಪಾನ್ ಅವ್ರದ್ದು ಸುತ್ತಮುತ್ತೆಲ್ಲ ಫೇಮಸ್ ಅನ್ನ ಅವ್ರದ್ದು. ಅವ್ರದ್ದು ಅವಡಿ ಪಾರವಾಳ ಆಗಲಿ, ಅವ್ರದ್ದು ಅವ್ರ ಕ್ವಾಲಿಟಿ ಆಗಲಿ ಎಲ್ಲ ಚಲೋ ಅದ ಅವ್ರ ಪಾರವಾಳ. ಯಾರು ಏನ ಪಾರವಾಳ ಬೇಕಂತಂದ್ರು ಹಿಂದೆ ಮುಂದೆ ನೋಡಂಗಿಲ್ಲ ನಾವು, ಯಾ ತೆಗೆದು ಕೊಟ್ಬಿಡ್ತಾರೆ ನಮ್ಮ ಪಾರವಾಳೆಲ್ಲ.
ಓಕೆ, ಹೌದು ರೀ.
ಅಂತ ಚಲೋ ಮನುಷ್ಯ ಅದಾರ ನಮಗೆ.
ಟೂರ್ನಾಮೆಂಟ್ದಾಗೆಲ್ಲ ಫುಲ್ ಪಾರ್ಟಿಸಿಪೇಷನ್ ಇರ್ತಾರೆ.
ಹಾಂ, ಟೂರ್ನಮೆಂಟ್ ಎಲ್ಲ ಆಡ್ಸ್ಯಾರ ಅವ್ರೆಲ್ಲ, ಟೂರ್ನಮೆಂಟ್ ಎಲ್ಲ ಆಡ್ಸ್ಯಾರ ರೀ. ನಮಗೂ ನಾವು ಕೇಳಿದಾಗ ನಮ್ಗೆ ಏನಿಲ್ಲ ಅಂದಲ್ರಿ, ಹಕ್ಕಿಗಳೆಲ್ಲ ಅವ್ರು ಕೊಡ್ಕಸಿದಾರೆ.
ಸೊ ಇವಾಗ ನೋಡ್ಬೋದು ಗೆಳೆಯರೆ, ಈಗೇನು ಮೇಲ್ ನೋಡಿದ್ರಲ್ಲ ಆ ಥರದೇ ಫಿಮೇಲ್ ಇದು. ಸೊ ಈ ಥರದ್ದು I sign ನೋಡ್ಬೋದು. ಸೊ ಫೆದರ್ ಕ್ವಾಲಿಟಿ ನೋಡ್ಬೋದು ಗೆಳೆಯರೆ ಈ ಥರದ್ದು ಯಾವ ಥರ ಇದೆ ಅಂತ. ಸೊ ಇವಾಗ ನೀವು ನೋಡ್ಬೋದು ಗೆಳೆಯರೆ ಈ ಪೇರ್ ಹೇಗಿದೆ ಅಂತ. ಸೊ ಈ ಥರದ್ದು ಕ್ವಾಲಿಟಿ ಯಾವ ಥರ ಇದೆ ಅಂತ ನೋಡ್ಬೋದು. ಬೈ, ಈ ಥರದ ಪರ್ಫಾರ್ಮೆನ್ಸ್ ಬಗ್ಗೆ ಹೇಳಲ್ಲ ಈ ಜೋಡಿ.
ಇದು ಫಿಮೇಲನ್ನ ಐದು ತಾಸು ಮಟ ಐತೆ ಅಂತ ಯಾರನ್ನದ ಅವ್ರು ನನಗೆ ಮರಿ ಮಾಡ್ಸಂದು ಕೊಟ್ಟಿದ್ದನ್ನ.
ಹಾಂ ಹಾಂ
ಫಿಮೇಲ್ಸ್ ಇನ್ನು ಈಗ ಮರಿ ಇವತ್ತು ತತ್ತಿಗೆ ಬಂದೈತೆ ಅನ್ನೋದು.
ಓಕೆ.
ಇನ್ನು ಮರಿ ಏನು ಮಾಡಿಸಿಲ್ಲ ನಾನು ತಂದು ಈಗ ಒಂದು ಹತ್ತು ತಿಂಗಳು ಆಗಿಲ್ಲ, ನಾನು ಒಂದು ಇಪ್ಪತ್ತು ದಿನ ಆಗಿದೆ ಅಷ್ಟಾಗೈತೆ.
ಸೊ ಈ ಹಕ್ಕಿ ಜೋಡಿ ಯಾವ ಥರ ಆಗಿದೆ ಅಂತ ನಮಗೆ ಕಮೆಂಟ್ ಥ್ರೂ ತಿಳಿಸಿ ಗೆಳೆಯರೆ. ಸೊ ಇವಾಗ ನೀವು ನೋಡ್ಬೋದು ಗೆಳೆಯರೆ, ಇದು ನೆಕ್ಸ್ಟ್ ಮೇಲು, ಇದು ಯಾವ ಥರ ಕ್ವಾಲಿಟಿ ಇದೆ ಅಂತ. ಫೆದರ್ ಕ್ವಾಲಿಟಿ ತೋರಿಸಿ. ಸೊ ಇವಾಗ ನೀವು ಫೆದರ್ ಕ್ವಾಲಿಟಿ ನೋಡ್ಬೋದು, ಈ ಥರದ ಫೆದರ್ ಪ್ಯಾಲೆಡ್ ಯಾವ ಥರ ಇದೆ ಅಂತ ನೋಡ್ಬೋದು ಗೆಳೆಯರೆ. ಈ ಮೇಲ್ ಬಗ್ಗೆ ತಿಳಿಸ್ಕೊಡಿ.
ಈ ಆಗಳ ಏನು ನೀವು ಥರ್ಡ್ ನೋಡಿರಲ್ಲ, ಆನೆ ಕಲರ್ ಎಗ್ದಾರ ಅಂತೇಳಿ ಅನ್ನೊಂದ ಅದ್ರ ಮೊದಲನೇ ಪಟ್ಟ ಏನದ.
ಹಾಂ, ಓಕೆ
ನನ್ನ ಕಡೆ ಟೈಮಿಂಗ್ ಬಂದ ಐತ್ರದ ಏಳು ತಾಸು ನಲವತ್ತು ನಿಮಿಷ ಆಗೈತೆ ನನ್ನ ಗಂಡ ಮೇಲ್.
ಓಕೆ, ಹಾಂ ಹಾಂ. ಸೊ ಇವಾಗ ನೋಡ್ಬೋದು ಗೆಳೆಯರೆ, ಈಗೇನು ಮಕ್ಷಿ ಅನೇಕಲ್ ಈ ಥರ ಎಲ್ಲ ನೋಡಿದಲ್ಲ ಮರಿ, ಆ ಥರದ್ದೇ ಫಿಮೇಲ್ ಇದು. ಸೊ ಈ ಥರದ ಹೈ ಕ್ವಾಲಿಟಿ ನೋಡ್ಬೋದು.
ಫೆದರ್ ಕ್ವಾಲಿಟಿ ತೋರಿಸಿ. ಸೊ ಇದರ ಫೆದರ್ ಕ್ವಾಲಿಟಿ ನೋಡ್ಬೋದು. ಸೊ ಇದು ನೆಕ್ಸ್ಟ್ ಜೋಡಿ ನೋಡ್ಬೋದು ಗೆಳೆಯರೆ, ಯಾವ ಥರ ಕ್ವಾಲಿಟಿ ಇದೆ ಅಂತ ತಿಳಿಸ್ಕೊಡಿ. ಜೋಡಿ ಹಕ್ಕಿ ಯಾವ ಥರ ಆಗಿದೆ ಅಂತ ಇದು. ಬೈ, ಈ ಜೋಡಿ ಹಕ್ಕಿ ಬಗ್ಗೆ ತಿಳಿಸ್ಕೊಡಿ.
ಇದೊಂದು ಚೀನಿ ಪಲಂಕ ಅಂತ ನಾ ಏನಿಲ್ಲ ನಿಮ್ಮ ನಂದೂನ್ ಅಂತೇಳಿ ಅವ್ರು ಕೊಟ್ಟಿದ್ದಾನೆ.
ಹಾಂ
ಅದು ಈಗ ಗಂಡಿಗೆ ಹೆಣ್ಣು ಹಚ್ಚಿ ಮರಿ ಮಾಡಿಸು, ಮರಿ ಚಲೋ ಆಡ್ತಾವ ಅಂತೇಳಿ ಕೊಟ್ಟಿದ್ದಾನೆ. ಇದು ಅವ್ರ ಕಡೆ ಬಂದ್ಬಿಟ್ಟು ಎಂಟು ತಾಸು ಹದಿಮೂರು ನಿಮಿಷ ಆಡೈತಾನೆ ಇದು ಸೀಮಾ ಫಿಮೇಲ್ ಅವ್ರ ಕಡೆ.
ಫಿಮೇಲ್. ಹಾಂ
ಇದ್ರ ಮರಿನೂ ಭಾಳ ಆಡಿದ ಟೈಮಿಂಗ್. ಹಂಗಾಗಿ ಅದನ್ನ ಆಡ್ಸಕ್ಕೆ ಹೋಗ್ಬೇಡ, ರೆಕ್ಕಿ ಕಡೆ ಇಟ್ಕೋ, ಕಡೆ ಇಟ್ಕೋ, ಮರಿ ತೆಗ್ಸಂತ ಕೊಟ್ಟಿದ್ದಾರೆ ನಾನು.
ಓಕೆ. ಸೊ ಬಾಕಿ ಇವ್ರ ಹಕ್ಕಿಗಳನ್ನು ನೋಡ್ಬೋದು ಗೆಳೆಯರೆ ನೀವು, ಯಾವ ಥರ ಸಿಸ್ಟಮ್ ಇದೆ ಅಂತ. ಯಾವ ಥರ ಇವರು ಹಕ್ಕಿಯನ್ನು ಸಾಕಿದ್ದಾರಂತೆ. ಇವ್ರದ್ದು ಹೇಗಿದೆ ಅಂದರೆ ಲಿಮಿಟೆಡ್ ಕ್ವಾಲಿಟಿ ಬರ್ಡ್ಸ್ ಅನ್ನು ಇಟ್ಟಿದ್ದಾರೆ. ಸೊ ಲಾಂಗ್ ಸಣ್ಣಾಗಿರ್ತಂದ್ರೆ ಇವರು ಸಾಕೊಂಡ್ ಬಂದು ಇವಾಗ ಇವರು ಒಂದ್ ಮಟ್ಟಿಗೆ ಚಲೋ ಹಕ್ಕಿಗಳನ್ನಿಟ್ಟು ಆ, ಒಳ್ಳೆ ಟೈಮನ್ನು ಮೇಂಟೈನ್ ಮಾಡಿದ್ದಾರೆ. ಆ, ಈ ಏರಿಯಾದಲ್ಲಿ ಪ್ರಾಬ್ಲಮ್ ಏನಂದ್ರೆ ಇಲ್ಲಿ ಟೂರ್ನಾಮೆಂಟ್ ಮೇಜರ್ಲಿ ಆಡುವುದಿಲ್ಲ. ಸೊ ಇವರು ಫ್ಯೂಚರ್ ಅಲ್ಲಿ ನೀವು ನಮ್ದು ಏನು ಟೂರ್ನಾಮೆಂಟ್ ನಡೀತಾವಲ್ಲ ಈ ಕಡೆ ಸಂಭವದು, ಸೊ ಅದ್ರಲ್ಲಿ ನೀವು ಪಾರ್ಟಿಸಿಪೇಟ್ ಮಾಡ್ತೀರಾ?
ಹಾಂ ಹಾಂ ಮಾಡ್ತಾರೆ. ಈ ಸ್ಲ್ಯಾಪ್ ಒಂದು ಆಗಿದ್ಮೇಲೆ ಪಾರ್ಟಿಸಿಪೇಟ್ ಮಾಡ್ತಾನೆ.
ಓಕೆ, ಸೊ ಇವಾಗ ನೀವು ಕೇಳ್ಬೋದು ಇವರಿಂದ. ಸೊ ಈ ಫ್ಯೂಚರ್ ಅಲ್ಲಿ ಇವರು ಟೂರ್ನಾಮೆಂಟ್ ಅಲ್ಲಿ ಹಾಕಿ ಇವರು ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿ ತೋರಿಸ್ತಾರೆ. ಇವಾಗ ಇವ್ರು ಕ್ಯಾಶುವಲ್ ಆಗಿ ಇವ್ರದ್ದು ಇವ್ರು ಇವರಿಂದ ಎಂಟು ಅವರ್ ಇವ್ರದ್ದು ಬಾಕಿ ರಿಸಲ್ಟ್ ಇದೆ. ಸೊ ಇವ್ರಿಗೆ ಒಂದು ಆ, ಇದು ಅಪಾರ್ಚುನಿಟಿ ಸಿಕ್ಕರೆ ಇವರು ತಮ್ಮ ಕ್ವಾಲಿಟಿ ಹಕ್ಕಿಗಳನ್ನ ಬೇರೆ ಸ್ಪರ್ಧೆಗಳಲ್ಲಿ ಪಾರ್ಟಿಸಿಪೇಟ್ ಮಾಡಿ ಯಾವ ತರ ಕ್ವಾಲಿಟಿ ಇದೆ ಅಂತ ಇವ್ರಿಗೆ ನಿಮ್ಗೆ ತಿಳಿಸ್ಕೊಡ್ತಾರೆ ಗೆಳೆಯರೆ. ಸೊ ನಮ್ಗೆ ತಮ್ಮ ದಾವಡಿ ಮೇಲೆ ಕರೆದು ಹಕ್ಕಿಗಳನ್ನು ಶೋ ಮಾಡಿದಕ್ಕೆ ನಾನು ಸುನೀಲ್ ಅವ್ರಿಗೆ thank you ಹೇಳ್ತೇನೆ. Thank you by.
Thanks.
ಮತ್ತು ಇವರು ಬಂದಿದ್ದಕ್ಕೆ ನಮ್ಗೆ ಸಪೋರ್ಟ್ ಆಗಿ ಇವ್ರು ಇವ್ರಿಗೂ thank you ಹೇಳ್ತೇನೆ. Thanks. ಚಲೋ.